ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟ ಇಂದು ಅಥಣಿ ಬಂದ್ ಕರೆ ನೀಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಆಕ್ರೋಶವನ್ನು ಕೂಗಲಾಯಿತು. ಡಾಕ್ಟರ್ BR Ambedkar ಅವರ ಫೋಟೋವನ್ನು ಕೈಯಲ್ಲಿ ಹಿಡಿದು ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಅಮಿತ್ ಶಾ ಅವರನ್ನು ಕೂಡಲೇ ವಜಾಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಇಲ್ಲದೆ ಹೋದರೆ, ಅವರ ಮೇಲೆ ಕ್ರಮವನ್ನು ಕೈಗೊಳ್ಳದೆ ಹೋದರೆ ದೇಶದ ದಲಿತ ಸಮುದಾಯದವರು ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಶಶಿಕಾಂತ್ ಸಾಳ್ವೆ, ಗೌತಮ ಪರಾಂಜಂಪೆ, ರವಿ ಕಾಂಬ್ಳೆ, ಮೀತೇಶ್ ಪಟ್ಟಣ, ರೂಪಾ ಕಾಂಬ್ಳೆ, ಸುನೀತಾ ಐಹೊಳೆ, ಕುಮಾರ್ ಗಸ್ತಿ, ಸದಾಶಿವ ಮಾಂಗ, ಮಂಜು ಹೋಳಿಕಟ್ಟಿ, ಅನಿಲ್ ಭಜಂತ್ರಿ, ನಿಶಾಂತ ಮಡ್ಡಿ, ಕಪಿಲ್ ಕಟ್ಕಾಂಬ್ಳೆ, ಸಿದ್ಧಾರ್ಥ ಮಡ್ಡಿ, ಶಬೀರ್ ಸಾತಬಲ್ಚೆ, ಸುನಿಲ್ ನಾಯ್ಕ್, ಬಸ್ಸು ಗಾಡಿ ವಡ್ಡರ್, ಸಂದೀಪ್ ಕಟಕಾಂಬ್ಳೆ, ಸುಕುಮಾರ್ ಕಾಂಬ್ಳೆ, ನ್ಯಾಯವಾದಿಗಳಾದ ದಯಾನಂದ ವಾಗ್ಮೊರೆ, ಸುಭಾಷ್ ಮನ್ನಪ್ಪಗೋಳ್, ಶಶಿಕಾಂತ್ ಬಾಡಗಿ, ರಾಮ ಮರಳೇರ್, ಅಮಿತ್ ಜೀರ್ಗ್ಯಾಳ್, ಸದಾಶಿವ ಕಾಂಬ್ಳೆ, ಬಂಗಾರಪ್ಪ ಕಾಂಬ್ಳೆ, ಮುಖಂಡರಾದ ಸ ಕಾಂಬ್ಳೆ ಹಾಗೂ ಮಹಾದೇವ ಹೋಳಿಕಟ್ಟಿ, ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅಥಣಿ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ದಯಮಾಡಿ ಗುಟ್ಕಾ ತಿನ್ನೋರು ಇಲ್ಲಿ.
ಇನ್ನು ಐತಿ ಅಂಬೇಡ್ಕರ್ ಸರ್ಕಲ್, ಇನ್ನು ಬಿಡಿ ನಾವು ಸಾಕ. ಆ ಕುಂಡಿ ಮೇಲೆ ನೋಡ್ರಿ, ಅಮಿತ್ ಶಾ ಕುಂಡಿ ಮೇಲೆ ನೋಡ್ರಿ. ನೋಡ್ ಸ್ವಲ್ಪ. ಧಿಕ್ಕಾರ, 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 ಧಿಕ್ಕಾರ.
ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.